DK Shivakumar ಅವರು ಹೇಳಿದ್ದಾರೆ, ನಾನು ನವಂಬರ್ಗೆ ಮುಖ್ಯಮಂತ್ರಿ ಆಗಿ ಅಕ್ಟೋಬರ್ ನವಂಬರ್ಗೆ ಅಂತ. ಸೊ ಅದಕ್ಕೆ ಅವ್ರು ರಾಜಣ್ಣವರು ಹೇಳಿನೂ ಹೇಳಿದ್ರು ಕ್ರಾಂತಿ ಆಗ್ತದೆ ಅಂಥೇಳಿ.
ಸೆಪ್ಟೆಂಬರ್ ಕ್ರಾಂತಿ.
ಆ ಸೆಪ್ಟೆಂಬರ್ ಕ್ರಾಂತಿ ಈಗ ಸೆಪ್ಟೆಂಬರ್ ಮುಗಿತಾ ಬಂದಿದೆ. ಅದನ್ನು ಹೆಂಗಾರು ಮಾಡಿ ಆ ಕ್ರಾಂತಿ ಮುಂದೆ ಹಾಕಬೇಕು ಅನ್ನುವಂಥದ್ದು ಒಂದು ತಮ್ಮ ಒಂದು ಒಳಜಗಳವನ್ನು ಮುಚ್ಕೊಳ್ಳಿಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಹೊರತಾಗಿ, ನಾನು ಕೇಳೋದು, ಜಾತಿ ಸಮೀಕ್ಷೆ ನೀವು ಎಷ್ಟು ಜಾತಿಗೆ ಒಳ್ಳೇದು ಮಾಡಿದಿರಿ? ನೀವು ನಿಮ್ಮ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ SC ST OBCಗೆ ವಿರೋಧವನ್ನು ಮಾಡ್ತಾ ಬಂದಿದೆ. ನಿಮ್ಮ ಸರ್ಕಾರ, ನಿಮ್ಮ ನೇತಾರರು ಪಂಡಿತ್ ನೆಹರೂವಿಂದ ಹಿಡ್ಕೊಂಡು ರಾಜೀವ್ ಗಾಂಧಿವರೆಗೆ ನೀವು SC ST OBC ರಿಸರ್ವೇಷನ್ಗೆ ವಿರೋಧ ಮಾಡಿದ್ರೇ ಇಲ್ಲ. ರಾಜೀವ್ ಗಾಂಧಿ ಮತ್ತು ಪಂಡಿತ್ ನೆಹರು ಮತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕೃತವಾಗಿ SC ST ಮತ್ತು OBCಗಳಿಗೆ ರಿಸರ್ವೇಷನನ್ನು ವಿರೋಧ ಮಾಡಿದ್ರು. ಪಾರ್ಲಿಮೆಂಟ್ನಾಗ ವಿರೋಧ ಮಾಡಿದ್ರು. ನೀವು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ರಿ, ಪಾರ್ಲಿಮೆಂಟ್ನೊಳಗೆ ವಿರೋಧ ಮಾಡಿದ್ರು ಅವರು. ಸೊ ಈಗ ಇವರು ಡ್ರಾಮಾ ನಡೆಸ್ಯಾರ ಸಿದ್ದರಾಮಯ್ಯನವರು.
ಸರ್, ಸಿದ್ದರಾಮಯ್ಯ ಅವರು ಅವ್ರ ಕಮ್ಯುನಿಟಿ ಒಂದು ಜಾತಿಯನ್ನ ಉಳಿಸ್ಕೊಂಡು ಎಲ್ಲಾ ಜಾತಿ ಒಡೆದಾಳ ನೀತಿ ಮಾಡ್ತಾ ಇದ್ದಾರೆ ಸರ್, ಎಷ್ಟು
ಇದು ಸೋನಿಯಾ ಗಾಂಧಿ ಮೆಚ್ಚುವ ಕಡೆ ಮಾಡ್ತಾ ಇದ್ದಾರೆ ಕೆಲಸ ಏನಾದ್ರೆ ಇದು?
ಮತ್ತು ನಾನು ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದಕ್ಕೆ ಹೇಳಿಲ್ಲ.
ಮಟ್ಟಿಗೆ ಕರೆಕ್ಟ್ ಅದ ಸರ್?
ಈಗ ನೀವು ರಿಸರ್ವೇಷನ್ ಕೊಡೋದು ಯಾಕೆ? ಯಾವುದೋ ಒಂದು ಸಮುದಾಯದಲ್ಲಿ, ಅದು SC ST ಸಮುದಾಯ ಇರ್ಬೋದು, SC ST ಒಳಗೆ ಭಾಳಷ್ಟು ಸಣ್ಣ ಪುಟ್ಟ ಜಾತಿ ವ್ಯವಸ್ಥೆ ಇದೆ. ಆ ಸಮುದಾಯದಲ್ಲಿರುವಂಥ ಯಾರು ಈ ತಲೆ ತಲಾಂತರದಿಂದ ಅವರ ಅಸ್ಪೃಶ್ಯತೆ ಅಥವಾ ಬೇರೆ ಬೇರೆ ಕಾರಣದಿಂದ ಹಿಂದುಳಿದಿದ್ದಾರೆ, ಅವ್ರಿಗೆ ಕೊಡಬೇಕು. ಅವ್ರಿಗೆ ಕೊಡೋ ಸಂಬಂಧ ಹಂಗಾರೆ ಮುಸಲ್ಮಾನರಲ್ಲಿ ಕ್ರಿಶ್ಚಿಯನ್ರಲ್ಲಿಯೂ ಸಹಿತ ನೀವು ಜಾತಿ ಅಸ್ಪೃಶ್ಯತೆ ಇದೆ ಅಂತ ಒಪ್ಪಿಕೊಳ್ತಾ ಇದ್ದೀರಾ ಹಂಗಾರೆ? ಆ ರೀತಿ ಇದು ಯಾರು ತಲೆ ತಲಾಂತರದಿಂದ ಹಿಂದುಳಿದಿದ್ದಾರೆ ಅವ್ರಿಗೆ ಕೊಡಲಿಕ್ಕಿರೋದು ಇದು. ಧರ್ಮಾಧಾರಿತ ಮೀಸಲಾತಿಯನ್ನು ಹೊಡೆದು ಹಾಕ್ಯದ ಸುಪ್ರೀಂ ಕೋರ್ಟ್. ಹಿಂಗಾಗಿ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಲಿಂಗಾಯತ, ಮುಸಲ್ಮಾನ್ ಲಿಂಗಾಯತ, ಇದೇನಿದೆ
ಅಲ್ಲ, ಸೋನಿಯಾ ಗಾಂಧಿ ಮೆಚ್ಚೋಗೋಸ್ಕರ ಈ ಥರ ಕಾನೂನು ತಂದ್ರೆ.
ಸರ್, ಈಗ GST sir, GST
100% ಇದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿರುವಂಥ
ಸಮೀಕ್ಷೆ.
ಒಂದು ಪ್ರಕ್ರಿಯೆ ಅಷ್ಟೇ.
ಸರ್. ಸರ್.